Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕರೆಂಟ್ ಟ್ರೂ ಡೀಪ್ ಫೀಲಿಂಗ್ಸ್ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಇನ್ನೂ ನನ್ನ ಚಾನಲ್ನ ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡಿ. ಈ ಒಂದು ಸಮಯದಲ್ಲಿ ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ಳಿ, ಅವ್ರ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನಾದರೂ 3 ಸತಿ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Love attraction class ತುಂಬ ಚೆನ್ನಾಗಿತ್ತು, ಎಲ್ಲರದು ಒಳ್ಳೊಳ್ಳೆ ಫೀಡ್ಬ್ಯಾಕ್ ಬಂತು. I hope ಅವರ ಲೈಫಲ್ಲಿ ಅವ್ರು ಅಂದ್ಕೊಂಡಿರುವಂಥ ಅಚೀವ್ಮೆಂಟ್ಸ್ ಅಂದರೆ ಲವ್ ವಿಷಯವಾಗಿ ಆ ಒಂದು ಟೆಕ್ನಿಕ್ಸ್ ಅವ್ರ ಲೈಫಲ್ಲಿ ವರ್ಕ್ ಆಗಿ ಅವರು ಪ್ರೀತಿಯಲ್ಲಿ ಚೆನ್ನಾಗಿರಲಿ ಅನ್ನೋದು. ಓಕೆ, ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನಿದೆ real true deep feelings. Thank you, thank you. ನಿಮ್ಮ ಪರ್ಸನ್ ಹೀಲಿಂಗ್ ಪ್ರಾಸೆಸ್ಸಲ್ಲಿದ್ದಾರೆ ಅಂತ ಇಲ್ಲಿ ಬರ್ತಾ ಇರುವಂಥ ವಿಷಯ. ಹೀಲಿಂಗ್ 2-3 ಥರ ಇದೆ ಇಲ್ಲಿ. ಒಂದು ಮಾನಸಿಕವಾಗಿ ಹೀಲ್ ಆಗ್ತಾ ಇರುವಂಥದ್ದು, ಒಂದು ಮೇ ಬಿ ಅವ್ರಿಗೆ ಆರೋಗ್ಯ ಸಮಸ್ಯೆಯಾಗಿ ಹೀಲ್ ಆಗ್ತಿರುವಂಥದ್ದು. ಎರಡು ಮೆಸೇಜ್ ಇದೆ ನನಗಿಲ್ಲಿ. ಹೀಲಿಂಗ್ ಜೊತೆಗೆ ನಿಮ್ಮ ಜೊತೆಗಿನ ಸಂಬಂಧನೂ ಅವರು ಹೀಲ್ ಮಾಡ್ಕೋತಾ ಇದ್ದಾರೆ. ಮೇ ಬಿ ಮುಂಚಿನ ದಿನಗಳಲ್ಲಿ ಅವರು ತುಂಬ ಏನಂತಾರೆ ಸ್ವಾರ್ಥಿಯಾಗಿದ್ದರು, ಅಥವಾ ನಿಮ್ಮ ಬಗ್ಗೆ ಅಷ್ಟೊಂದು ಕೇರ್ ತಗೋತಾ ಇರಲಿಲ್ಲ. ಬಟ್ ಇತ್ತೀಚೆಗೆ ಅವ್ರಿಗೆ ಅನ್ನಿಸ್ತಾ ಇರೋವಂಥದ್ದು, ನಾನು ಯೋಚನೆ ಮಾಡ್ತಿರೋದು ತಪ್ಪು, ಆ ವ್ಯಕ್ತಿ ನನಗೋಸ್ಕರ ಎಷ್ಟೊಂದು ರಿಸ್ಕ್ ತಗೊಂಡಿದ್ದಾರೆ ಅವ್ರ ಲೈಫಲ್ಲಿ, ನನಗೋಸ್ಕರ ಸ್ಟ್ಯಾಂಡ್ ತಗೊಂಡಿದ್ದಾರೆ, ನನ್ನ ಜೀವನದಲ್ಲಿ ಅವರಿದ್ದಾರೆ ಅಂದರೆ I am so lucky ಅನ್ನೋದು ಅವರಿಗೆ ರಿಯಲೈಸ್ ಆಗ್ತಾ ಇದೆ. ಅವ್ರಿಗೆ ಅನ್ನಿಸ್ತಾ ಇದೆ, ನಾನು ಎಷ್ಟೊಂದು ಸತಿ ತಪ್ಪು ಮಾಡಿದ್ದೀನಿ, ಇವರು ನನ್ನ ಕ್ಷಮಿಸಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ, ಹಾಗೆಯೇ ನನ್ನ ಜೊತೆಗಿದ್ದಾರೆ. ನಿಮ್ಮ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡಿದಾಗೆಲ್ಲ ನೀವು ಅಂದ್ಕೊಳ್ಳೋದು, ನಾನು ಇವರನ್ನ ಪ್ರೀತಿ ಮಾಡಿದಾಗಿಂದ ತುಂಬ ಚೆನ್ನಾಗಿದೆ ನನ್ನ ಲೈಫು, ನನ್ನ ಜೀವನ ಬದಲಾಗೋದಕ್ಕೆ ಇವರೇ ಕಾರಣ, ಆದರೆ ಈಗ ನನಗೆ ನೋವು ಕೊಡ್ತಾ ಇರೋದು ಇವರೇ ಯಾಕೆ ಅನ್ನುವಂಥದ್ದು ನಿಮಗೆ ಕಾಡ್ತಾ ಇರುವಂಥ ಪ್ರಶ್ನೆ. ನಿಮ್ಮ ಪ್ರೀತಿಯಲ್ಲಿ ತುಂಬ ಸತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು, ತುಂಬ ಸತಿ ನಿಮ್ಮಿಬ್ಬರ ಮಧ್ಯ ಜಗಳಗಳಾಯಿತು, ಆದರೂ ಅದನ್ನೆಲ್ಲ ಸರಿ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀರಾ. ಇತ್ತೀಚೆಗೆ ನಿಮ್ಮ ಮಧ್ಯ ನಡೀತಾ ಇರುವಂಥ ಕಾನ್ವರ್ಸೇಷನ್ ತುಂಬ ವಾದ ವಿವಾದ, ಕೊನೆಗೆ ಇದು ಹೆಂಗಾಗತ್ತೆ ಅಂದರೆ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ಗೆ ಹೋಗಿ ಎಂಡ್ ಆಗುತ್ತೆ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ನೀವಾಗ ನೀವೇ ಮತ್ತೆ ಸಾರಿ ಕೇಳಬೇಕು, ಮತ್ತೆ ನೀವೇ ಮಾತಾಡಿಸ್ಬೇಕು. ಇಲ್ಲಿ ಇನ್ನು ಕೆಲವೊಂದು ಕೇಸಲ್ಲಿ ಏನಾಗ್ತಿದೆ ಅಂದರೆ ಫ್ಯಾಮಿಲಿ ಕಡೆಯಿಂದ ಓಕೆ ಆಗಿರುವಂಥದ್ದು, ಅಂದರೆ ಈ ವ್ಯಕ್ತಿನ ನಾನು ಇಷ್ಟಪಡ್ತಿದ್ದೀನಿ ಅಥವಾ ಈ ವ್ಯಕ್ತಿ ನನ್ನ ಲೈಫಿಗೆ ಬೇಕು ಅನ್ನುವಂಥದ್ದನ್ನು ಫ್ಯಾಮಿಲಿಗೆ ಹೇಳಿ ಪರ್ಮಿಷನ್ ಏನೋ ತೊಗೊಂಡಿದ್ದೀರಾ. ಆದರೆ ಈ ವ್ಯಕ್ತಿ ಇವಾಗ ಬಿಹೇವ್ ಮಾಡ್ತಿರುವಂಥ ರೀತಿ ನಿಮಗೆ ಟೆನ್ಷನ್ ಕ್ರಿಯೇಟ್ ಮಾಡ್ತಿದೆ, ನಿಮಗೆ ಡೌಟ್ಫುಲ್ಲಾಗಿ ಒಂದು ರೀತಿ ದಿನ ಕಳೆಯೋ ಹಂಗಾಗಿದೆ. ಈ ವ್ಯಕ್ತಿ ಅವಾಗವಾಗ ನಿಮ್ಮನ್ನು ಸ್ಪೈ ಮಾಡ್ತಾ ಇರ್ತಾರೆ, ಅಂದರೆ ನಿಮ್ಮ ಫ್ರೆಂಡ್ಸ್ ಯಾರು, ನೀನು ಎಲ್ಲಿಗೆ ಹೋಗ್ತೀಯ, ಯಾಕೆ ಇದೆಯಾ, ಇದನ್ನೆಲ್ಲ. ಒಂದ್ಸತಿ ನಿಮ್ಗನ್ಸುತ್ತೆ ಇವರು ತುಂಬ ಡೌಟ್ ಪಡ್ತಾರೆ, ತುಂಬ ಪೊಸೆಸಿವ್ ಇದ್ದಾರೆ ಅಂತ. ಇನ್ನೊಂದು ಸತಿ ಅನ್ಸುತ್ತೆ ನನಗೆ ಯಾವುದೇ ರೀತಿ ಫ್ರೀಡಮ್ ಸಿಗ್ತಾ ಇಲ್ವಾ ಅನ್ನುವಂಥದ್ದು. ಅದೇ ಕ್ವಶನ್ನ ನೀವು ಕೇಳಿದ್ರೆ ಅವರು ನಿಮ್ಮ ಹತ್ರ ವಿಷಯಗಳನ್ನು ಹೈಡ್ ಮಾಡ್ತಾರೆ. ಆಮೇಲೆ ಅವ್ರು ಹೇಳುವಂಥದ್ದು ಇದು ನಿನಗೆ ನೆಸಸರಿ ಇಲ್ಲ, ಇದು ನೀನು ತಿಳ್ಕೊಂಡು ಏನು ಮಾಡೋಕ್ಕಾಗಲ್ಲ ಅನ್ನುವಂಥದ್ದು. ಇತ್ತೀಚೆಗೆ ಯಾರೊಬ್ಬರು ಫ್ರೆಂಡ್ ಅಥವಾ ಫ್ಯಾಮಿಲಿ ಪರ್ಸನ್ ಅವ್ರ ಜೊತೆ ಕ್ಲೋಸ್ ಆಗಿರೋದ್ರಿಂದ ನಿಮ್ಮ ಬಗ್ಗೆ ಅವ್ರಿಗೆ ಏನಾದರೂ ಕಿವಿ ತುಂಬುವಂಥದ್ದಿದೆ. ನಿಮ್ಮ ಬಗ್ಗೆ ಅಂದರೆ ನೀವು ಬೇಡ, ಈ ವ್ಯಕ್ತಿ ನಿನ್ನ ಲೈಫಲ್ಲಿ ಬರೋದು ಬೇಡ ಅನ್ನೋ ರೀತಿಯಲ್ಲಿ ಏನೋ ಒಂದು ನೆಗೆಟಿವ್ನ ಸ್ಪ್ರೆಡ್ ಮಾಡ್ತಿದ್ದಾರೆ. Letter K, letter I, P, H, N, C, D, Y, J, B letter apt ಆಗಿದೆ. ನಿಮ್ಮ ಪರ್ಸನ್ ಹೆಸರಲ್ಲಿ ಅಥವಾ ನಿಮ್ಮ ಹೆಸರಲ್ಲಿ ಈ ಆಲ್ಫಾಬೆಟ್ಸ್ ಬರ್ತಿರಬಹುದು. ಈ ಒಂದು ವ್ಯಕ್ತಿ ಟ್ರಾವೆಲಿಂಗಲ್ಲಿ ಇರ್ಬೋದು ಅಥವಾ ನೀವು ಟ್ರಾವೆಲ್ ಮಾಡ್ತಾ ಇರ್ಬೋದು, ಟ್ರಾವೆಲಿಂಗಲ್ಲಿ ಇರ್ಬೋದು, ಬೇರೆ ಸಿಟೀಸಲ್ಲಿ ಇರಬಹುದು. ನೀವಿಬ್ಬರು ಮೀಟ್ ಆಗಬೇಕು ಅಂತ ಅನ್ಕೊತಾ ಇದ್ದೀರಾ, ಕಾರಣಾಂತರಗಳಿಂದ ಆಗ್ತಾ ಇಲ್ಲ. ಈ ವ್ಯಕ್ತಿ ಇಷ್ಟು ದಿನ ಕೊಟ್ಟಿದ್ದಂಥ ಕಮಿಟ್ಮೆಂಟ್ ಅಥವಾ ಇದ್ದಿದ್ದಂಥ ರೀತಿಗೂ ಇವಾಗ ಇವ್ರು ನಡ್ಕೋತಾ ಇರುವಂಥ ರೀತಿಗೂ ತುಂಬ ಬದಲಾವಣೆಗಳು ಕಾಣ್ತಿದೆ ನಿಮಗೆ. ಹಾಗೆಯೇ ಈ ವ್ಯಕ್ತಿ ತುಂಬ ದೈವಿ ಭಕ್ತರು ಆಗ್ತಾ ಇದ್ದಾರೆ ಬರ್ತಾ ಬರ್ತಾ. ಮೇ ಬಿ ನಾನು ಆ ದೇವಸ್ಥಾನಕ್ಕೆ ಹೋಗಬೇಕು, ನಾನು ನನ್ನ ಫ್ಯಾಮಿಲಿ ಜೊತೆ ಇಲ್ಲಿಗೆ ಹೋಗಬೇಕು, ನಾನು ಬ್ಯುಸಿ ಇದ್ದೀನಿ, ತುಂಬ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ಅಥವಾ ಅವ್ರ ಮನೇಲಿ ಏನಾದರೂ ಹೋಮ ಹವನ ರೀಸೆಂಟಾಗಿ ಮಾಡಿರುವಂಥದ್ದಿದೆ, ಕೆಲವೊಂದು ಪೂಜೆಗಳಲ್ಲಿ ಅವರು ತೊಡಗಿರುವಂಥದ್ದಿದೆ. ಇದರಿಂದನೂ ಒಂದು ರೀತಿ ನಿಮ್ಮ ಮಧ್ಯ ಏನೋ ಬಿರುಕು ಬಂದಿರುವಂಥದ್ದಿದೆ, ಕೆಲವೊಂದು ಚೇಂಜಸ್ ಆಗಿರುವಂಥದ್ದಿದೆ. ತುಂಬಾ ಸ್ಪಿರಿಚುವಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ ಅಂತಲೂ ಇಲ್ಲಿ ಕಂಡು ಬರ್ತಾ ಇದೆ. ಈ ವ್ಯಕ್ತಿ ಯಾರ ಹತ್ರನೂ ನಿಮ್ಮ ಬಗ್ಗೆ ಹೇಳ್ಕೊಂಡಿದ್ದಿಲ್ಲ ಕಂಪ್ಲೀಟಾಗಿ. ಅಂದರೆ ಈ ವ್ಯಕ್ತಿ ನನ್ನ ಲೈಫಲ್ಲಿ ಇಂಪಾರ್ಟೆಂಟ್, ಇವ್ರು ಇದ್ದಾರೆ ಅನ್ನೋದನ್ನೇ ಅವರು ಹೈಡ್ ಮಾಡಿದ್ದಾರೆ. ಕೆಲವೊಂದು ಸತಿ ಅವ್ರು ಹೇಳೋವಂಥದ್ದು ಇದೆಲ್ಲ ನಮ್ಮ ಒಳ್ಳೆಯದಕ್ಕೆ ನಾನು ಮಾಡ್ತಾ ಇರೋವಂಥದ್ದು, ನೀನು ಪೇಷನ್ಸ್ ಆಗಿರುವಂಥ. ಬಟ್ ಈಗ ನಡ್ಕೋತಾ ಇರುವಂಥ ರೀತಿಯಲ್ಲಿ ನಿಮಗೆ ಅನ್ನಿಸ್ತಾ ಇದೆ, ಓಕೆ ಇವರು ಹೈಡ್ ಮಾಡಿದ್ದು ಈ ಒಂದು ಕಾರಣಕ್ಕೆ ಅನಿಸುತ್ತೆ, ನನ್ನಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಇವರು ಅನ್ನೋದು ನಿಮಗೆ ಕಾಡ್ತಾ ಇರುವಂಥ ಪ್ರಶ್ನೆ.
ಕೆಲವೊಂದು ಕೇಸಲ್ಲಿ ನೀವು ಗೌರ್ಮೆಂಟ್ ಜಾಬ್ ಮಾಡ್ತಿರ್ಬೋದು ಅಥವಾ ಅವ್ರು ಗೌರ್ಮೆಂಟ್ ಜಾಬ್ ಮಾಡ್ತಿರಬಹುದು. ಇಲ್ಲಿ ಗೌರ್ಮೆಂಟ್ ಜಾಬ್ ಅಂತ ಯಾಕೆ ಪರ್ಟಿಕ್ಯುಲರಾಗಿ ಹೇಳ್ತಿದ್ದೀನಿ ಅಂದರೆ, ವರ್ಕ್ ಪ್ರೆಷರ್ ಇಲ್ಲದೇ ಇದ್ರೂ ಅಥವಾ ಏನೋ ಒಂದು ಕಾರಣದಿಂದ ಅವರು ನಿಮ್ಮ ಹತ್ರ ಜಗಳ ಮಾಡ್ಕೊಂಡು ಬಿಡ್ತಾರೆ. ಥರ್ಡ್ ಅಂದರೆ ಯಾವುದೋ ಒಂದು ವ್ಯಕ್ತಿಯ ವಿಚಾರವಾಗಿ ಅಥವಾ ಯಾವುದೋ ಒಂದು ಸಂದರ್ಭದಕ್ಕೆ, ಅಂದರೆ ಅದಕ್ಕೆ ನಿಮಗೆ ಸಂಬಂಧನೇ ಇರೋದಿಲ್ಲ, ಬಟ್ ನೀವಿಬ್ಬರು ಆ ವಿಷಯಕ್ಕೆ ಜಗಳ ಮಾಡ್ಕೊಂಡಿರ್ತೀರ, ಆಫೀಸ್ ವಿಷಯಕ್ಕೆ ಅಥವಾ ಕಲೀಗ್ಸ್ ವಿಷಯಕ್ಕೆ ಅಥವಾ ನಾನು ತುಂಬ ಬ್ಯುಸಿ ಇದ್ದೀನಿ ಅನ್ನೋ ವಿಷಯಕ್ಕೆ. ಯಾಕಂದರೆ ವರ್ಕ್ ಕಲ್ಚರ್ ಇಬ್ರಿಗೂ ಗೊತ್ತಿರುತ್ತೆ, ಬಟ್ ಸ್ಟಿಲ್ ಈ ವ್ಯಕ್ತಿ ಏನೋ ನನ್ನ ಹತ್ರ ಹೈಡ್ ಮಾಡ್ತಿದ್ದಾರೆ ಅನ್ನೋದನ್ನು ತಿಳ್ಕೊಂಡು ನೀವು ಕೇಳುವಂಥ ಕ್ವಶನ್ಗೆ ಅವರು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ. ಯಾವುದೋ ಒಂದು ಡಾಕ್ಯುಮೆಂಟ್ ವಿಚಾರವಾಗಿ ನಿಮ್ಮ ಪರ್ಸನ್ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ. ಮೇ ಬಿ ರಿಯಲ್ ಎಸ್ಟೇಟ್ ಅಥವಾ ಆಸ್ತಿ ವಿಚಾರ ಅಥವಾ ಮನೆ ಕಟ್ಟುವಂಥ ವಿಚಾರ, ಹೋಮ್ ಲೋನ್ ತೊಗೊಳ್ಳೋದ್ರ ಬಗ್ಗೆ, ಇದು ಎಲ್ಲದನ್ನೂ ಅವರು ತುಂಬ ವಿಚಾರಗಳನ್ನು ಫಾಲೋ ಮಾಡ್ತಿದ್ದಾರೆ. ಅಂದರೆ ಡಾಕ್ಯುಮೆಂಟ್ನ ಮೂವ್ ಮಾಡೋದು ಅಥವಾ ಹೈಯರ್ ಅಥಾರಿಟಿ ಅಂದರೆ ಬ್ಯಾಂಕ್ಗಳಿಗೆ ಅಥವಾ ಯಾವುದಾದ್ರೂ ಗೌರ್ಮೆಂಟ್ ಆಫೀಸ್ಗೆ ಓಡಾಡ್ತಿರೋದು, because ಇಲ್ಲಿ ಡಾಕ್ಯುಮೆಂಟೇಷನ್ ಸೈನ್ ಹಾಕುವಂಥದ್ದು ಅಥವಾ ಇಲ್ಲಿ ಏನಂತಾರೆ ಆಸ್ತಿ ಖರೀದಿ ಅಂತಲೂ ಹೇಳಬಹುದು. ಆ ವಿಷಯವಾಗಿ ನಿಮ್ಮ ಪರ್ಸನ್ ಓಡಾಡ್ತಾ ಇರೋವಂಥದ್ದು, ಇದ್ರ ಬಗ್ಗೆನೂ ನಿಮ್ಮ ಹತ್ರ ಫೀಡ್ಬ್ಯಾಕ್ ತೊಗೊಂಡಿದ್ದಾರೆ ಅವರು. ಇದರಲ್ಲಿ ನಾನು ಯಾವ ಆ್ಯಕ್ಷನ್ ತೊಗೋಬಹುದು, ಏನು ಮಾಡಬಹುದು ಅನ್ನೋದಕ್ಕೆ. ಮತ್ತು ನಿಮ್ಮ ಹತ್ರ ಇರುವಂಥ ಕೆಲವೊಂದು ವಿಚಾರಗಳನ್ನು ಅವರು ನಿಮ್ಮ ಹತ್ರನೇ ತಿಳ್ಕೊಂಡು ಇವಾಗ ನಿಮಗೇನೆ ಅದರಿಂದ ಹಾರ್ಮ್ ಆಗ್ತಾ ಇರುವಂಥದ್ದು ಕಾಣ್ತಿದೆ. ಮೇ ಬಿ ನೀವು ಯಾವುದೋ ಒಂದು ಫ್ರೆಂಡ್ನ ಪರಿಚಯ ಮಾಡಿಕೊಟ್ಟಿರ್ತೀರ, ಇತ್ತೀಚೆಗೆ ನಿಮ್ಮ ಫ್ರೆಂಡೇ ಜಾಸ್ತಿ ಅಂತ ಅದ್ಯಾವುದೋ ವಿಚಾರ ತೆಗೆದು ನಿಮ್ಮ ಮತ್ತು ಅವ್ರ ಮಧ್ಯೆ ಮನಸ್ತಾಪ ಶುರುವಾಗಿರೋದು, ಅಥವಾ ನಿಮ್ಮ ರಿಲೇಟಿವ್ಸಲ್ಲಿ ಯಾರನ್ನೋ ಪರಿಚಯ ಮಾಡಿಸಿರ್ತೀರ, ಅವರಿಂದನೇ ನಿಮ್ಮಿಬ್ಬರ ಮಧ್ಯೆ ಪ್ರಾಬ್ಲಮ್ ಶುರುವಾಗ್ತಿರುವಂಥದ್ದು. ಅವರು ಮತ್ತು ನಿಮ್ಮ ಪರ್ಸನ್ ಕ್ಲೋಸ್ ಆಗಿರ್ತಾರೆ, ಬಟ್ ನಿಮ್ಮ ಮಧ್ಯೆ ಜಗಳ ಶುರುವಾಗಿರುತ್ತೆ. ಈ ಥರ ಇಲ್ಲಿ ಕಾಂಬಿನೇಷನ್ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಈ ವ್ಯಕ್ತಿಗೆ ಅನ್ನಿಸ್ತಾ ಇರುವಂಥದ್ದು, ನಾನು ನನ್ನ ಲೈಫಲ್ಲಿ ತುಂಬ ತ್ಯಾಗ ಮಾಡಿದ್ದೀನಿ ನಿಮ್ಮ ಪ್ರೀತಿಯಲ್ಲಿ, ಬಟ್ ನೀವು ನನಗೆ ಯಾವಾಗೂ ಕ್ವಶನ್ ಮಾಡ್ತೀರಾ, ಯಾವಾಗೂ ಫೈಟ್ ಮಾಡ್ತೀರಾ ಅನ್ನುವಂಥದ್ದು. ಸಿಂಹರಾಶಿ, ಧನಸ್ಸು ರಾಶಿ, ವೃಶ್ಚಿಕ ರಾಶಿ, ವೃಷಭ ರಾಶಿ, ಮೇಷರಾಶಿ, ಮೀನರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಇಲ್ಲಿ 777 ನನಗೆ ನಂಬರ್ ಆ್ಯಪ್ಟಾಗಿ ಕಾಣ್ತಿದೆ. ಮೇ ಬಿ 77 777. ಆಮೇಲೆ ಇಲ್ಲಿ 47 17 27 23 44 42 67 ಈ ನಂಬರ್ಸ್ ಆ್ಯಪ್ಟಾಗಿದೆ. ಮೇ ಬಿ ಫೋನ್ ನಂಬರ್ ಅಥವಾ ಈ ನಂಬರಲ್ಲಿ ರಿಪೀಟೆಡ್ ನಂಬರ್ ಕಾಣಿಸ್ತಾ ಇರ್ಬೋದು ನಿಮಗೆ, ಅಥವಾ ಡೇಟ್ ಆಫ್ ಬರ್ತ್ ಇರ್ಬೋದು, ಏಜ್ ಇರಬಹುದು, something related to this number. ಯಾಕಂದರೆ ಇದನ್ನು ನೀವು ಉಚ್ಚಾರಣೆ ಮಾಡ್ತಿರುವಂಥದ್ದು ಕಾಣ್ತಿದೆ.
ತುಂಬ ಸತಿ ಈ ವ್ಯಕ್ತಿ ಅವಾಯ್ಡ್ ಮಾಡ್ತಾ ಇಲ್ಲ ಅಂತ ಹೇಳ್ಕೊತಾರೆ, ಬಟ್ ಮುಂಚೆಗೆ ಹೋಲಿಸ್ಕೊಂಡ್ರೆ ಇವಾಗ ತುಂಬ ವಿಷಯಗಳಲ್ಲಿ ನಿಮ್ಮನ್ನು ಅವಾಯ್ಡ್ ಮಾಡ್ತಿದ್ದಾರೆ, ನಿಮ್ಮನ್ನು ದೂರನೇ ಇಟ್ಟಿದ್ದಾರೆ. ಆ ವಿಷಯ ನಿಮಗೆ ಗೊತ್ತಾದರೆ ಮತ್ತೆ ನೀವು ಜಗಳ ಮಾಡ್ತೀರಾ, ಬೇಜಾರು ಮಾಡ್ಕೋತೀರಾ ಅಂತ ಅವ್ರಿಗೆ ಗೊತ್ತಿದೆ. ಅದಕ್ಕೇ ಕೆಲವೊಂದು ವಿಚಾರಗಳಿಂದ ನಿಮ್ಮನ್ನು ದೂರ ಇಟ್ಟಿದ್ದಾರೆ. ಇದೆಲ್ಲ ಗೊತ್ತಿದ್ರೂ ನೀವು ಅಂದ್ಕೊಳ್ಳೋದು, ಎಸ್ ನಾನು ಯೋಚನೆ ಮಾಡಿದ್ದು ಸರಿ ಇದೆ, ಬಟ್ ನಾನು ಕೇಳುವಾಗ ನೀವು ಯಾಕೆ ಒಪ್ಕೊಳ್ಳೋದಿಲ್ಲ, ಆ ಸತ್ಯನ ನೀವು ಯಾಕೆ ಒಪ್ಕೊಳ್ಳೋದಿಲ್ಲ? ಈ ವ್ಯಕ್ತಿ ಹೇಳೋವಂಥದ್ದು, ನೀನು ತಿಳ್ಕೊಂಡಷ್ಟು ಈಸಿ ಇಲ್ಲ, ನೀನು ತಿಳ್ಕೊಂಡಾಗಿಲ್ಲ ಅಂತ. ಅಟ್ the end ಏನನ್ಸುತ್ತೆ ಅಂದರೆ, ನೀವು ಇಷ್ಟು ದಿನ ಇದ್ದಿದ್ದಂತಹ ವ್ಯಕ್ತಿಯ ಜೊತೆಗೆ ಈಗ ಸಡನ್ ಬದಲಾವಣೆಗೆ ಏನು ಕಾರಣ ಅನ್ನುವಂಥದ್ದು ನಿಮಗೆ ಕಾಡ್ತಾ ಇರುವಂಥ ಕ್ವಶನ್. ಬಟ್ ಈ ವ್ಯಕ್ತಿ ಹೇಳುವಂಥದ್ದು, ನಾನು ಮುಂಚೆಗಿಂತ ಇವಾಗ ತುಂಬ ಚೆನ್ನಾಗಿದ್ದೀನಿ ಪ್ರೀತಿಯಲ್ಲಿ ಅಂತ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಬಗ್ಗೆ ರೀಡಿಂಗ್ ಆಗಿತ್ತು. I hope ಇಲ್ಲಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.